ಹಾಂ?
ಹ್ಮ್ ಇಷ್ಟೊತ್ತು ಏನು ಮಾಡ್ತಾ ಇದೀಯ ನೀನು?
ಏನು ಅಂದ್ರೆ ಅದು ನಾನು
ಛೀ!
ಏನೂಂದ್ರೆ ಕೋಪ ಮಾಡ್ಕೋಬೇಡಿ. ನಿಮ್ ಕೆಲ್ಸ ಮುಗೀತಾ? ಬೇಗ ಬಂದ್ಬಿಟ್ರಿ. ನೀವು ಕುಡಿಯಕ್ಕೆ ಟೀ ಮಾಡ್ಕೊಂಡ್ ತಗೊಂಬರ್ಲಾ?
ಏಯ್, ನಾನೇನು ಕೆಲಸ ಮುಗಿಸ್ದೆ ಆಫೀಸಲ್ಲೇ ಕುತ್ಕೋಬೇಕಾ? ನೀನೇನೋ ಕೆಲ್ಸಕ್ಕೆ ಹೋಗ್ತಾ ಇರೋ ಸೊಕ್ಕಿನಲ್ಲಿ ಈ ಥರ ಎಲ್ಲ ಕೇಳ್ತಾ ಇದೀಯಾ? ನಾನು ಬೇಗ ಬಂದ್ಬಿಟ್ರೆ ನಿನಗೆ ಕೋಪ ಬರುತ್ತಾ?
ಯಾಕ್ರಿ ಮನೆಗ್ ಬಂದ್ ತಕ್ಷಣ ಹೀಗ್ ಮಾತಾಡ್ತಾ ಇದೀರ?
ಓ, ನಾನು ಮಾತಾಡೋದು ನಿನಗಿಷ್ಟ ಆಗಲ್ವಾ? ನನ್ನ ಮಾತೇ ಇರಿಟೇಟಿಂಗ್ ಆಗ್ತಾ ಇದೀಯಾ?
ಅಯ್ಯೋ, ನಾನ್ ಯಾಕ್ರೀ ಹಂಗ್ ಹೇಳ್ತೀನಿ? ಸಾರಿ ರೀ, ಗೊತ್ತಿಲ್ದೇ ಕೇಳ್ಬಿಟ್ಟೆ. ಏನ್ ಬೇಕಂತ ಹೇಳ್ರಿ.
ಓ, ನನಗೇನು ಬೇಕಂತ ನಿನಗೆ ಗೊತ್ತಿಲ್ಲ, ಪ್ರತಿಯೊಂದಕ್ಕೂ ನೀನು ಹಿಂದೆ ಬರ್ಬೇಕಾ? ಆಗ್ಲೇ ನೀನು ಗೊತ್ತಾಗೋದು. ಹಾಂ,
ಇಲ್ಲ ರೀ, ನಾನ್ ಯಾವಾಗ್ರೀ ಹಂಗ್ ಹೇಳ್ದೆ? ನಾನ್ ಏನ್ ಹೇಳ್ತೀನಂದ್ರೆ.
ನೀನೇನು ಹೇಳ್ಬೇಡ, ಟೆನ್ಷನ್ ಮಾಡದೆ ಒಂದು ಟೀ ತಗೊಂಬ ಹೋಗು.
ಸರಿ ರೀ, ಹಾಗೇ ತಿನ್ನಕ್ಕೆ ಸ್ನ್ಯಾಕ್ಸ್ ತಗೊಂಬರ್ಲಾ?
ಹೌದು, ನಾನು ತಗೊಂಬಂದು ಇಟ್ಟಿದ್ದೆಲ್ಲ ನೀನೇ ತಿನ್ನು, ನನಗೆ ಕಣ್ಣಿಗೆ ಕೂಡ ತೋರಿಸ್ಬೇಡ. ಇಷ್ಟಾದರೂ ತಗೊಂಬರಲ್ಲ ಅಂತ ಕೇಳ್ತೀಯ ನೀನು?
ಹ್ಮ್. ಸರಿ ರೀ, ನಾನ್ ಹೋಗ್ ತಗೊಂಬರ್ತೀನಿ. ಏನೂಂದ್ರೆ?
ತಟ್ಟೆ ಕೆಳಗಿಡು.
ಹ್ಮ್.
ಹ್ಮ್. ಏಯ್, ಏನೇ ನಿನ್ನ ಮಕ್ಕದ ಥರ ಟೀ ಮಾಡಿದ್ಯಾ?
ಯಾಕ್ರಿ, ಶುಗರ್ ಕಡ್ಮೆ ಆಯ್ತೇನು?
ಏಯ್, ಟೀ ಪುಡಿನ ಸುರಿಸಿಟ್ಟಿದ್ಯಾ? ಬಾಯಲ್ಲೇ ಇಟ್ಕೊಳಕ್ಕಾಗ್ತಾ ಇಲ್ಲ.
ಅಲ್ಲ ರೀ, ನೀವ್ ಯಾವಾಗ್ಲೂ ಸ್ಟ್ರಾಂಗಾಗ್ ತಾನೇ ಕುಡೀತೀರ?
ಹ್ಮ್ ಇವತ್ತು ನಾನು ನಿನಗೆ ಸ್ಟ್ರಾಂಗ್ ಆಗಿ ಮಾಡಕ್ಕೆ ಹೇಳಿದ್ನ್ಯಾ?
ಹ್ಮ್.
ಏನಿದ್ರು ಕೇಳ್ಬಿಟ್ಟು ಮಾಡು, ಜಾಸ್ತಿ ಆಡ್ಬೇಡ.
ಶುರು ಮಾಡ್ಬಿಟ್ರಾ? ಈ ಅಮ್ಮಂಗೆ ಬೇರೆ ಕೆಲ್ಸನೇ ಇಲ್ಲ. ಹಲೋ ಅಮ್ಮ, ಹೇಳಿ ಅಮ್ಮ.
ಏನಮ್ಮ, ಹೇಗಿದ್ಯಾ? ಚೆನ್ನಾಗಿದ್ಯಾ?
ಏನಮ್ಮ, ನಂಗೊಂದು ಫೋನ್ ಮಾಡೋಕ್ಕೂ ನಿಂಗೆ ಟೈಮ್ ಇಲ್ವಾ?
ಹಾಗೇನಿಲ್ಲಮ್ಮ, ಸ್ವಲ್ಪ ಬ್ಯುಸಿಯಾಗಿದ್ದೆ.
ಹ್ಮ್ ಸರಿ ಸರಿ, ನಿನಗೂ ಜವಾಬ್ದಾರಿ ಬಂದ್ಬಿಡ್ತು, ಅದೇ ದೊಡ್ಡ ವಿಷಯ. ಇಲ್ಲಿ ನೋಡೇ, ಗಂಡನ್ನ ನಿನ್ ಕೈ ಹಿಡ್ತದಲ್ಲೇ ಇಟ್ಕೋ, ನಿನ್ನತ್ರ ಕೇಳೇ ಎಲ್ಲ ಮಾಡ್ಬೇಕು, ಹಂಗಿಟ್ಕೊಬೇಕು, ಸರಿನಾ ಅಮೃತ?
ಹ್ಮ್. ಹ್ಮ್. ಆಯ್ತಮ್ಮ, ಅದೆಲ್ಲ ನಾನ್ ನೋಡ್ಕೋತೀನಿ. ನೀನ್ ತಿಂದಾಯ್ತಾ?
ನನ್ ತಿಂಡಿ ಆಯ್ತೆ. ಅಮೃತ, ನೀನ್ ಯಾವಾಗ್ಲೇ ನಮ್ಗೆಲ್ಲ ಗುಡ್ ನ್ಯೂಸ್ ಹೇಳ್ತೀಯಾ? ಇಲ್ಲಿ ಊರ್ ಬಾಯೆಲ್ಲ ಮುಚ್ಚಕ್ಕೆ ಆಗ್ತಾ ಇಲ್ವೇ?
ಮಾ, ನಾನೇನೋ ಬೇಡ ಅಂತ ಹೇಳ್ದಂಗ್ ಹೇಳ್ತಾ ಇದ್ಯಾ? ಅದೆಲ್ಲ ದೇವ್ರು ಕೊಡೋದಮ್ಮ, ನಾನು ಅದಕ್ಕೆ ತಾನೇ ವೇಟ್ ಮಾಡ್ತಾ ಇದ್ದೀನಿ.
ಏ, ಕೋಪಿಸ್ಕೋಬೇಡ್ವೆ, ಅರ್ಥ ಮಾಡ್ಕೊಳೆ.
ಅಮ್ಮ, ನಾನೇನು ಚಿಕ್ಕ ಮಗು ಅಲ್ಲ. ನನಗ್ ಬೆಳಿಗ್ಗಿಂದನೇ ಸ್ವಲ್ಪ ತಲೆನೋವಿದೆ, ಆಮೇಲ್ ಮಾತಾಡ್ತೀನಿ.
ಹೌದೇ, ನನ್ನ ಹತ್ರ ಮಾತಾಡಿದ್ರೇನೆ ನಿಂಗೆ ತಲೆನೋವು ಬಂದ್ಬಿಡುತ್ತೆ.
ಹ್ಮ್.
ಅತ್ತೆ ಹತ್ರ ಮಾತ್ರ ನಗ್ನಗ್ತಾ ಮಾತಾಡು. ನೀನ್ ಯಾಕೆ ಈ ತರ ಇದ್ಯಾ? ಮಗಳು ಅಂದ್ರೆ ಅಮ್ಮನ ಹತ್ರನೇ ಚೆನ್ನಾಗ್ ಮಾತಾಡ್ತಾರೆ, ನೀನೇನೆ ವಿಚಿತ್ರವಾಗಿದ್ಯಾ?
ಹ್ಮ್. ಮಾ, ನೀ ಸ್ವಲ್ಪ ಫೋನ್ ಇಡು. ಹ್ಮ್. ಏನಂದ್ರೆ?
ಏನೇ, ಎಲ್ಲ ರೆಡಿನಾ? ಊಟ ಮಾಡ್ಬೋದಾ?
ಆ, ಎಲ್ಲ ರೆಡಿ ರೀ, ತೆಗ್ದಿಟ್ಬಿಟ್ಟೆ.
ರೆಡಿಯಾಗಿದೆ ಅಂತ ಕರೆದ್ರೆ ನೀನೇನಾದ್ರೂ ಸೌದೋಗ್ಬಿಡ್ತೀಯಾ? ನಾನೇ ಕೇಳ್ಬೇಕನೇ?
ಇಲ್ಲ ರೀ, ಈಗ್ಲೇ ರೆಡಿ ಮಾಡ್ದೆ. ಡೈನಿಂಗ್ ಟೇಬಲ್ ಈಗ ತಾನೇ ತೆಗ್ದಿಟ್ಟೆ.
ಏ,
ನಿಮ್ಮನ್ನ ಡಿಸ್ಟರ್ಬ್ ಮಾಡ್ಬೇಡ ಅಂತಾನೆ.
ಎಲ್ಲದಕ್ಕೂ ಉತ್ತರ ಹೇಳಕ್ಕೆ ರೆಡಿಯಾಗಿರು. ಬಾ,
ಹ್ಮ್.
ಮಧ್ಯದಲ್ಲಿ ಹಾಕು.
ಏನಂದ್ರೆ, ನಿಮಗಿಷ್ಟ ಅಂತ ಉಪ್ಪಿಟ್ಟು ಮಾಡಿದೀನ್ರಿ.
ಹ್ಞೂ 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 ಏನೇ, ಉಪ್ಪಿಟ್ಟು ಮನೇಲಿರೋ ಪಾತ್ರೆಯಲ್ಲಿ ಮಾಡಿದ್ಯಾ, ಇಲ್ಲ ಸಿಮೆಂಟ್ ಮಿಕ್ಸ್ ಮಾಡೋ ಮಿಷಿನಲ್ಲಿ ಮಾಡಿದ್ಯಾ?
ಯಾಕ್ರಿ, ಏನಾಯ್ತು? ಮಣ್ಣಾಗಿದ್ಯಾ?
ಮಣ್ಣಾಗಿದೆಯಾ? ಬಾಯಿಂದ ಏನಾದರೂ ಬಂದ್ಬಿಡುತ್ತೆ ನೋಡು, ಏನಾದರೂ ಅಸಹ್ಯವಾಗಿ ಬೈದ್ಬಿಡ್ತೀನಿ.
ಹಾ?
ಮಣ್ಣಿನ ಥರ ಇದೆ ಕಣೆ. ನಿನಗೇನು ಮಾಡೋದಕ್ಕೆ ಬರಲ್ವಾ?
ಹ್ಮ್.
ನಿನ್ನೆಲ್ಲ ಇಟ್ಕೊಂಡು ಛೀ.
ಅತ್ತೆಗೊಂದು ಫೋನ್ ಮಾಡೋಣ.
ಒಂದು ನಿಮಿಷ ಇರಿ. ಆ, ನನ್ನ ಸೊಸೆನೇ ಸೆಕೆಂಡ್ ಕಾಲಲ್ಲಿ ಇದ್ದಾಳೆ, ನಾನು ಮತ್ತೆ ಕಾಲ್ ಮಾಡ್ತೀನಿ. ಹ್ಞೂ.
ಹಲೋ.
ಆ ಅತ್ತೆ.
ಅಮೃತ, ಏನಮ್ಮ ಮಾಡ್ತಾ ಇದೀಯಾ? ನಾನು ಫೋನ್ ಮಾಡಿದ್ರೆ ನೀನ್ ತಗಿಲೇ ಇಲ್ಲ.
ಆ, ಅತ್ತೆ, ನಾನು ಅಡ್ಗೆ ಮಾಡ್ತಾ ಇದ್ದೆ. ಅವರು ನಾನು ತಿಂದ್ಬಿಟ್ಟು ಈಗ ತಾನೇ ಸ್ವಲ್ಪ ಟೈಮ್ ಸಿಕ್ತು ಅತ್ತೆ.
ಸರಿ, ಕೇಶವ ಏನ್ ಮಾಡ್ತಾ ಇದ್ದಾನೆ?
ಅವರು ಬೆಡ್ರೂಮಲ್ಲಿ ಇದ್ದಾರತ್ತೆ.
ನನಗೂ ಫೋನ್ ಮಾಡೋಕ್ಕೂ ಅವನಿಗೆ ಟೈಮ್ ಇಲ್ಲ ಪಾಪ, ಅಷ್ಟು ಬ್ಯುಸಿ ಇದ್ದಾರಾ ಸಾರು? ಸರಿ, ನಿನ್ನ ಚೆನ್ನಾಗಿ ನೋಡ್ಕೋತಾ ಇದ್ದಾನಾ?
ಆ ಅದೆಲ್ಲ ಚೆನ್ನಾಗಿ ನೋಡ್ಕೋತಾ ಇದ್ದಾರತ್ತೆ.
ಸರಿ, ಸ್ವಲ್ಪ ಮೂಗಿನ ಮೇಲೆ ಕೋಪ ಮಾಡ್ಕೋತಾನೆ, ನಿನ್ ದಾರಿಗೆ ಬಂದ್ಬಿಡ್ತಾನೆ ಅಂತ ನಂಬಿಕೆ ಇದೆ, ನೋಡ್ಕೋ.
ಅದೆಲ್ಲ ಏನೂ ತೊಂದ್ರೆ ಇಲ್ಲ ಅತ್ತೆ. ಇಲ್ಲಿ ಸಂತೋಷವಾಗಿದ್ದೀವಿ ನಾವು. ನನಗೆ ಯಾವ ಕೊರತೆನೂ ಇಲ್ಲ ಅತ್ತೆ. ನೀವ್ ಯಾವ್ದಕ್ಕೂ ಚಿಂತೆ ಮಾಡ್ಬೇಡಿ ಅತ್ತೆ, ನಾನ್ ನೋಡ್ಕೋತೀನಿ.
ಸರಿ ಅಮೃತ, ಇಲ್ ನೋಡು, ಆದಷ್ಟು ಬೇಗ ನನ್ಗೆ ಪುಟ್ಟನೂ ಪುಟ್ಟಿನೂ ಹೆತ್ಕೊಡು.
ಆಯ್ತತ್ತೆ, ಆದಷ್ಟು ಬೇಗ ಒಳ್ಳೆ ನ್ಯೂಸ್ ಹೇಳ್ತೀನಿ. ನಿಮ್ ಜೊತೆ ಇರ್ಬೇಕು ಅಂತ ನನಗ್ ಆಸೆ, ಆದ್ರೆ ಏನ್ ಮಾಡೋದು, ನನ್ನಿಂದ ಆಗ್ತಾ ಇಲ್ಲ. ಸರಿ ಹೋಗ್ಲಿ ಬಿಡಿ, ನೀವು ಟೈಮಿಗೆ ತಿಂದು ಮಾತ್ರೆ ಹಾಕೊಳ್ಳಿ. ನಾನ್ ನೆಕ್ಸ್ಟ್ ವೀಕ್ ಬರ್ತೀನತ್ತೆ.
ಹ್ಮ್ ಸರಿ, ನೀನೇ ಎಲ್ಲಾ ಜಾಗಕ್ಕೂ ಓಡಾಡ್ಬೇಡ, ಅವನನ್ನು ಜೊತೆಗೆ ಎಲ್ಲಾ ಕೆಲ್ಸನೂ ಮಾಡಕ್ ಹೇಳು.
ಆ ಅದೆಲ್ಲ ಅವ್ರು ಸಪೋರ್ಟ್ ಮಾಡ್ತಾ ಇದ್ದಾರತ್ತೆ.
ಹ್ಮ್, ನೀನೇನು ಹೇಳ್ತೀಯ. ಸರಿ ಸರಿ, ನೀವಿಬ್ರು ಸಂತೋಷವಾಗಿದ್ರೆ ಸಾಕು, ಸರಿನಾ?
ಸರಿ ಅತ್ತೆ. ಆರೋಗ್ಯ ನೋಡ್ಕೊಳ್ಳಿ, ಆಮೇಲೆ ಮಾತಾಡ್ತೀನಿ.
ಹ್ಮ್ ಸರಿಮಾ, ಫೋನ್ ಇಡ್ತೀನಿ.
ಹ್ಮ್. ಹ್ಮ್. ಹೇಗಾದ್ರೂ ಅವ್ರ ಗುಣ ಬದಲಾದ್ರೆ ಸಾಕು. ಹ್ಮ್. ಹ್ಮ್. ಹ್ಮ್.
ಹ್ಞೂ. ಏಯ್, ಏನೇ ಎಷ್ಟೊತ್ತು?
ಅತ್ತೆ ಹತ್ರ ಫೋನ್ ಮಾತಾಡ್ತಾ ಇದ್ದೆ ರೀ, ಅದೇ.
ಸರಿ ಬಾ, ಕೂತ್ಕೋ. ಏನೇ ಇಷ್ಟು ಲೇಟ್ ಮಾಡ್ತೀಯನೇ?
ಅಲ್ಲ ರೀ.
ನೀನು ಬರ್ತೀಯಂತ ಎಷ್ಟೊತ್ತಿಂದ ವೇಟ್ ಮಾಡ್ತಾ ಇದ್ದೀನಿ ಗೊತ್ತಾ? ನನ್ನಿಂದ ಆಸೆ ತಡ್ಕೊಳಕ್ಕಾಗಲ್ಲ ಅಂತ ನಿನಗೆ ಗೊತ್ತಲ್ವಾ? ಈ ನಾಚಿಕೆನೇ ಕಣೆ, ಈ ನಿನ್ನ ನಾಚಿಕೆನೇ ಕಣೆ ನನಗೆ ತುಂಬ ಇಷ್ಟ ಆಯಿತು.